Hi friends, good evening, welcome back to my YouTube channel. ಇವತ್ತು ಕೂಡ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮಾರ್ನಿಂಗಿಂದ ನಮ್ಮ ಬಿಲ್ಡಿಂಗ್ ಪೇಂಟ್ ಮಾಡಿಸಿ, ಸೊ ಬಿಲ್ಡಿಂಗ್ ಎಲ್ಲ ವಾಶ್ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಕೆಲಸ ಇತ್ತು. ನೋಡಿ ಫುಲ್ಲು ಗಿಡಗಳೆಲ್ಲ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ, ಏನೂ ಇಲ್ಲ. ಈ ರೀತಿ ನೋಡಿ ಫುಲ್ಲು ಎಲ್ಲ ವಾಶ್ ಮಾಡಿದ್ದಾರೆ ಫುಲ್ಲು. ಈ ರೀತಿ ಸ್ಲಿಪ್ಪರ್ ಸ್ಟ್ಯಾಂಡ್ ಒಂದು ಡಸ್ಟ್ಬಿನ್ ಇಟ್ಟಿದ್ದೀನಿ ಈ ರೀತಿ ಸಿಂಪಲಾಗಿ. ಇವಾಗ ನನ್ನ ಗಿಡಗಳೆಲ್ಲ ಇಲ್ಲಿಗೆ ಬಂದಿದೆ ಒಳಗಡೆಗೆ. ತುಳಸಿ ಗಿಡ ಒಂದು, ಅದು ಮನಿ ಪ್ಲ್ಯಾಂಟ್ ಗಿಡ ಇಲ್ಲಿ ಇಟ್ಟಿದ್ದೀನಿ. ಅಮ್ಮ ಬಂದಿದ್ದಾರೆ, ಎರಡು ದಿವಸ ಆಯಿತು, ಹೊರಡ್ತೀವಿ ಹೊರಡ್ತೀನಿ ಅಂತ ಇದ್ದಾರೆ. ಇನ್ನೊಂದು ದಿವಸ ಇರಮ್ಮ ಅಂತ ಹೇಳಿ ಉಳಿಸ್ಕೊಂಡಿದ್ದೀನಿ. ಹ್ಞೂ ಹಾಂ ಫೈನಲ್ ಆಗಿ ಕೆಲಸ ಎಲ್ಲ ಆಯಿತು, ಪೂಜೆ ಕೂಡ ಆಯಿತು. ಮಕ್ಳಿಗೆ ಪಾಪ ಪಾಪ್ಕಾರ್ನ್ ಮಾಡಿಕೊಟ್ಟೆ, ತಿಂದ್ಬಿಟ್ಟು ಇವಾಗ ಹೊರಟ್ರು. ಪೂಜೆ ನೋಡಿ, ಹ್ಞೂ ಸಿಂಪಲಾಗಿ ಪೂಜೆ ಕೂಡ ಆಯಿತು, ಕೆಲಸ ಕೂಡ ಆಯಿತು. ಈಗ ನೇತ್ರಾದ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಶಾಂತ ಆಂಟಿ ಫೋನ್ ಮಾಡಿದರು, ಅಮ್ಮನ ಕರ್ಕೊಂಡು ಬಂತ. ಸೊ ಆಂಟಿಯವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ, ಮಕ್ಕಳನ್ನ ಟ್ಯೂಷನ್ ಬಿಟ್ಟು ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಶಸ್ಸು ಬಿದ್ದುಬಿಟ್ಟು ಅಳ್ತಾನೆ. ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡ್ರೆ ಸುಮ್ಮನಾಗ್ತಾರೆ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವೇ ಯಶ್? ತೂ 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 ಇಲಿ ಸತ್ತೋಗ್ಬಿಟ್ಟೈತೆ. ಹೇಗಣನು ಇಲ್ಲಿನೂ ಟ್ಯೂಷನಿಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ ನೋಡೋಣ.
ಇನ್ನು ಅವತ್ತು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಇದು ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗು ಫಿಶ್ ತೊಗೊಂಡೆ. ಸೊ ರೆಸಿಪಿ ಎಲ್ಲ ಏನು ಶೇರ್ ಮಾಡಿಲ್ಲ, ಆಲ್ರೆಡಿ ಶೇರ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಸುಮ್ಮನೆ.
ಬಣ್ಣ ಹೊಡೀಲಿಕ್ಕೆ ಎಲ್ಲ ಐಟಮ್ನು ತೆಗೆದಿಕ್ಕಿದ್ದಾರೆ ಬಿಲ್ಡಿಂಗಿಗೆ. ನಮ್ಮ ಹೂವಿನ ಗಿಡಗಳು ಎಲ್ಲ ಸೈಡಲ್ಲಿ ತಿಕ್ಕಿದ್ದಾರೆ. ಬಿಲ್ಡಿಂಗ್ ಕೂಡ ನೆನ್ನೆ ವಾಶ್ ಮಾಡಿದ್ದಾರೆ, ನೋಡಬೇಕು. ನಮ್ಮ ಪಾಟಲ್ಲಿ ಪಪ್ಪಾಯ ಗಿಡ ಬರುತ್ತಿದೆ. ಅದು ಪಲಾವ್ ಎಲೆ, ತುಳಸಿ, ಪುದೀನ, ದಾಸವಾಳ ಎಲ್ಲ ಹಾಕ್ಕೊಂಡಿದ್ದೀವಿ. ಇದು ಅಜ್ಜಿ ಗಿಡ. ಆಡುವಾಗಲೇ ಮನೆಗೆ ಕಳ್ಳ. ಏನಪ್ಪ ಹಿಂಗೆ ಹೇಳ್ತಾ ಇದ್ದೀರಾ ಅಂತನಾ? ಮನೆಯೊಳಗೆ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾರೆ ನೋಡಿ. ಹ್ಞೂ ಅಮ್ಮ ಬಂದು ಫೋರ್ ಡೇಸ್ ಆಗಿದ್ದು ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಮಾರ್ನಿಂಗು ಒಂಬತ್ತು ಕಾಲಾಗಿದೆ. ಮಕ್ಕಳು ಕೂಡ ಸ್ಕೂಲ್ಗೆ ಹೋದ್ರು. ಒಂಬತ್ತು ಇಪ್ಪತ್ತೈದು ಮಕ್ಕಳು ಕೂಡ ಸ್ಕೂಲ್ಗೆ ಹೋದರು. ಅಮ್ಮನೂ ಹೊರಡ್ತಾ ಇದ್ದಾರೆ. ಅವ್ರಿಗೂ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಕ್ಳಿಗೆ ಹಾಕಿ ತಿಂಡಿ ತಿನ್ನಿಸಿ ಕಳಿಸ್ತಾ ಇದ್ದೀನಿ. ಅಮ್ಮನ ತೋರಿಸ್ತೀನಿ ಇವಾಗ. ಏನೋ ಕೇಳಿದರು ಆ ಕಡೆ ನಾನು ಅದೇ. ಸೊ ಈ ರೀತಿ ಇನ್ನು ಫ್ರೈಡೇ ಬಂದರೆ ಏಯ್ಟ್ ಡೇಸಿಂದ ನಮ್ಮ ಮನೇಲಿ ಜನಗಳು ಇದ್ದೇ ಇದ್ದರು. ಅಂದರೆ ನೆಂಟರು, ಆಂಟಿ ಮಗಳು, ಆಂಟಿ ಆಂಟಿ ಪಾಪು, ಮತ್ತು ಸಾರಿ ಆಂಟಿ ಮಗಳು ಪಾಪು, ಅಮ್ಮ, ಮ ಅವರು ಇವರು ಅಂದ್ಕೊಂಡು ನೆಂಟರು ಇದ್ದರೆ ಇದ್ದರು ಎಂಟು ದಿವಸದಿಂದ. ಈಗ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಜಾಮೂನ್ ಕೊಟ್ಟಿದ್ದೀನಿ, ಹೊರಡ್ತಾಯಿದ್ರು. ಸೊ ಜಾಮೂನ್ ತಿಂತಾಯಿದ್ದೆ. ಈಗ ಕರ್ಕೊಂಡೋಗಿ ಅಮ್ಮನ ಬಸ್ ಹತ್ತಿಸ್ಬಿಟ್ಟು ಬರ್ತಾರೆ ನಮ್ಮ ಮನೆಯವರು. ರೆಡಿ ಆಗ್ತಾಯಿದ್ದಾರೆ. ಸರಿ, ಕೆಳಗಡೆ ಹೋಗಿದ್ದಾರೆ. ಅಮ್ಮ ಹೊರಡ್ತೀನಿ ಅಂದ್ರಲ್ಲ, ನೈಟು ಜಾಮೂನ್ ಮಾಡಿದ್ದೆ, ತಿಂದ್ಬಿಟ್ಟು ಹೋಗ್ಬಿಡಮ್ಮ ಅಂತೇಳಿ ಕೊಟ್ಟಿದ್ದೀನಿ, ತಿಂತೈತೆ. ಹ್ಞೂ ಅಮ್ಮ,
ಹ್ಞೂ ಸರಿ ತಗಳೆ.
ಐದು ದಿವಸ ಆಯಿತು, ಹೆಚ್ಚು ಕಮ್ಮಿ ನಾಲ್ಕು ದಿವಸ ಬಂದು ಹೊರಡ್ತವ್ರೆ. ಫೈನಲಾಗಿ ಬಾಯ್ ಹೇಳೋಣ. ಯಾವಾಗಲಮ್ಮ ಮತ್ತೆ ಬರೋದು?
ನೋಡೋಣ, ಗೌರಿ ಹಬ್ಬಕ್ಕೆ ಬರ್ತೀನಿ.
ಗೌರಿ ಹಬ್ಬಕ್ಕೆ ಬರ್ತಾರಂತೆ. ಸೊ ಹೀಗೆ ನಡಿ. ಹ್ಞೂ, ಬ್ಯಾಗ್ ಎತ್ಕೊಂಡು ಹೋಗ್ತೀನಿ ಇವಾಗ.
ತಗೋ ತಗೋ ಬ್ಯಾಗ್ನು ಅದನ್ನು ನೆಕ್ಕೊಳ್ಳದೆ.
ಹ್ಞೂ, ಇದು ಬಾಯ್ ಅಮ್ಮ, ಬಾಯ್ ಬಾಯ್.
ಬಾಯ್ ಬಾಯ್.
ಅಮ್ಮ ನೀಟಾಗಿ ಕುತ್ಕೋ, ಬಾಯ್ ರೀ, ಹುಷಾರು. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ಅಮ್ಮ ಕೂಡ ಹೊರಟರು ಇವಾಗ. ಅಮ್ಮಂಗೆ ಬಾಯ್ ಮಾಡಿ ಬಂದೆ. ಇನ್ನೂ ಕೆಲಸ ಬ್ಯಾಲೆನ್ಸ್ ಇದೆ, ಪಾತ್ರೆ ವಾಶ್ ಮಾಡಬೇಕು, ಮತ್ತು ಬಟ್ಟೆ ವಾಶ್ ಮಿಷಿನ್ಗೆ ಹಾಕಬೇಕು, ತುಂಬಾ ಕೆಲಸ ಇದೆ. ಒಂದು ವೀಕ್ ಜನಗಳಿದ್ದರು ಅಂದರೆ ನೋಡಿದ್ದೀರಲ್ಲ ಎಷ್ಟೊಂದು ಕೆಲಸಗಳು ಇರುತ್ತೆ ಅಂತ. ಆ ಥರ ಎಲ್ಲೋ ಒಂದು ಕಡೆ ತುಂಬ ಫೀಲಿಂಗ್ ಆಗ್ತಾಯಿದೆ. ಒಂದು ವಾರದಿಂದ ಯಾರೋ ಒಬ್ರು ಜೊತೆಗಿದ್ದರು, ಡೈಲಿ ನಾನು ಒಬ್ಬಳೇ ಇರ್ತಾಯಿದ್ದೆ. ಅಂದರೆ ನಮ್ಮ ಮನೆಯವರು ಇರ್ತಾರೆ, ಡ್ಯೂಟಿಗೆ ಹೋಗ್ತಾರೆ, ಮಕ್ಕಳು ಬರ್ತಾರೆ, ಡ್ಯೂಟಿಗೆ ಕೆಲಸ ರೀ ಕಾ ಸ್ಕೂಲ್ಗೆ ಹೋಗ್ತೇವೆ. ಇನ್ನು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಬಂದು ಒಂದು ಏಯ್ಟ್ ಟೆನ್ ಅವರ್ಸ್ ನಾನು ಒಬ್ಬಳೇ ಇರ್ತೀನಿ ಮನೆಯಲ್ಲಿ. ಆ ಥರ ಇದ್ದಾಗ ಯಾರೋ ಒಬ್ರ ಜೊತೇಲಿ ಕೂತ್ಕೊಂಡು ಮಾತಾಡಿ ಒಂದಷ್ಟು ಶೇರಿಂಗ್ಸ್ ಮಾಡ್ಕೊಂಡಿರ್ತೀವಿ, ಈ ರೀತಿ ಇರುತ್ತೆ. ಈ ಥರ ಇದ್ದಾಗ ಸಡನ್ಲಿ ಒಂದು ಟೂ ತ್ರೀ ಫೋರ್ ಡೇಸ್ ಜೊತೆಗಿದ್ದು ಸಡನ್ನಾಗಿ ಹೊರಟುಬಿಟ್ರೆ ಅವತ್ತಿನ ಡೇ ಎಲ್ಲ ಒಂದು ಚೂರು ಮೂಡಿರಲ್ಲ ಅಂತಲೇ ಹೇಳ್ಬೋದು. ಪಾಪ ಅಮ್ಮನೂ ಕೂಡ ಒಬ್ಬರೇ ಇರೋದ್ರಿಂದ ಅಮ್ಮಂಗೂ ಬೇಜಾರಾಗುತ್ತೆ ಅಂತ ಇನ್ನೊಂದು ದಿನ ಇರಮ್ಮ, ಇನ್ನೊಂದು ದಿನ ಇರಮ್ಮ ಅಂತೇಳಿ ಇಟ್ಕೊಂಡಿದ್ವಿ. ಫೈನಲ್ ಆಗಿ ಅಮ್ಮನೂ ಕೂಡ ಹೊರಟ್ರು ಇವತ್ತು. ಹೀಗೆ ಅಮ್ಮ ಒಂದು ಸ್ವಲ್ಪ ಕೋಳಿ ಸಾಕೊಂಡಿದ್ದಾರೆ. ಇಲ್ಲಮ್ಮ ಹೋಗ್ಬೇಕು, ಕೋಳಿಗಳಿಗೆ ಜಾಸ್ತಿ ದಿನ ಆಯಿತು, ಮೇವೆಲ್ಲ ಹಾಕಬೇಕು ಅಂತೇಳಿ ಹೊರಟ್ಬಿಟ್ರು. ಈ ರೀತಿ ಮಕ್ಳುಗಳು ಸಹ ಅಜ್ಜಿ ಬಾಯ್ ಅಂತ ಹೇಳಿ ಬೆಳಗ್ಗೆನೆ ಹೊರಟ್ರು. ಅವ್ರಿಗೂ ನೆನ್ನೆಯಿಂದ ನೆನ್ನೆ ಅಜ್ಜಿ ಇವತ್ತೊಂದಿನ ಇರಜ್ಜಿ ಅಂತ ಹೇಳಿ ಉಳಿಸ್ಕೊಂಡಿದ್ರು, ಇವತ್ತು ಹೊರಟ್ರು. ಒಂದೊಂದ್ಸತಿ ಬೇಜಾರಾಗುತ್ತೆ, ಏನು ಮಾಡೋಂಗಿಲ್ಲ. ಬಂದವ್ರು ಯಾರನ್ನೂ ನಾವು ಪರ್ಮನೆಂಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ಹೋಗಿ ಎಲ್ಲೂ ಪರ್ಮನೆಂಟಾಗಿ ಇರೋಕ್ಕಾಗಲ್ಲ. ಇದೇ ರೀತಿ ಸಿಚುವೇಶನ್ಸ್ ಇರುತ್ತೆ ಕೆಲವೊಂದು ಟೈಮು.
ಅಮ್ಮನ ಬಸ್ ಹತ್ತಿಸ್ಬಿಟ್ಟು ಬಂದು ಮತ್ತೆ ಡ್ಯೂಟಿಗೆ ಹೋಗ್ಬೇಕು ಇವರು. ಬಿಟ್ಬಿಟ್ಟು ಬರ್ತೀನಿ, ಟ್ವೆಲ್ ಓ ಕ್ಲಾಕಿಗೆ ಏನೋ ಡ್ಯೂಟಿ ಇದೆ ಅಂತ ಹೇಳಿ ಹೋಗಿದ್ದಾರೆ. ನೋಡುವ ಇವತ್ತಿನ ಡೇ ಯಾವ್ಯಾವ ರೀತಿ ಹೋಗುತ್ತೆ. ನಾನು ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸೇ ತೊಗೊಂಡಿಲ್ಲ, ಯಾವುದೂ ವೀಡಿಯೋ ಕ್ಲಿಪ್ಪಿಂಗ್ಸೇ ತೊಗೊಂಡಿಲ್ಲ, ಜಾಸ್ತಿ ವೀಡಿಯೋಸೇ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿಲ್ಲ ನನಗೆ, ಅಷ್ಟು ಕೆಲಸಗಳಿತ್ತು. ಮತ್ತು ನೆನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು, ಏನೋ ಸ್ವಲ್ಪ ತುಂಬ ಮೈಕೈ ಪೇಯ್ನ್ ಇತ್ತು, ಜ್ವರ ಬಂದ ಫೀಲ್ ಆಗಿತ್ತು. ಸೊ ಯಾವುದು ವೀಡಿಯೋಸ್ ಇಲ್ಲ. ಇವತ್ತಿನ vlog simple vlog, just short vlog ಅಂತಲೇ ಹೇಳ್ಬೋದು. ಜಸ್ಟ್ ಅಮ್ಮ ಬಂದಿದ್ದು ಹೋಗಿದ್ದು ಎರಡೇ ವೀಡಿಯೋಸ್ ಇದೆ, ಯಾವ ರೆಸಿಪಿನೂ ಶೇರ್ ಮಾಡೋಕ್ಕಾಗಿಲ್ಲ because time ಇಲ್ಲ. ಸೊ ಹಾಗಾಗಿ ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.